ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿದ ಮೈಸೂರು ಭಾಗದ ನಂಬರ್ ಒನ್ ಮಾಧ್ಯಮ.
ಈ ಒಂದು ಆದೇಶದ ವಿರುದ್ಧ ಇಂಡಿಯನ್ ಟಿವಿ ನಿರಂತರವಾಗಿ ವರದಿಯನ್ನ ಮಾಡಿತ್ತು.
I must thankful to the Indian T V.
Indian T V ವರದಿಗೆ ಸ್ಪಂದಿಸಿದ Maneka Gandhi.
The land does not belong to him. Mm-hmm. It is uh, belongs to the forest department. Now this, if the Vice Chancellor himself breaks the laws, you know, we it's a very sad situation.
ರಾತ್ರೋರಾತ್ರಿ ಬೋರ್ಡ್ ತೆರವು, ಅಧಿಕಾರಿ ಎತ್ತಂಗಡಿ.
ಮೊನ್ನೆ ಅಷ್ಟೇ ಕಳೆದ ಎರಡು ದಿನಗಳ ಹಿಂದೆ ಸುದ್ದಿ ಬಿತ್ತರ ಆದಮೇಲೆ ಇಂಡಿಯನ್ ಟಿವಿಗೆ ವರದಿಗೆ ಕೊನೆಗೂ ಎಚ್ಚೆತ್ತ ಮೈಸೂರು ವಿವಿ ಇಲ್ಲಿದ್ದಂತಹ ಬೋರ್ಡ್ ಏನಿದೆ ಪಾಲಿಕೆ ಅದನ್ನು ತೆರವು ಮಾಡೋ ಕೆಲಸಕ್ಕೆ ರಾತ್ರೋರಾತ್ರಿ ಮುಂದಾಗಿದೆ.
ಕುಕ್ಕರಹಳ್ಳಿ ಕೆರೆ ಶ್ವಾನಗಳ ಧ್ವನಿಯಾಯಿತು ಇಂಡಿಯನ್ ಟಿವಿ.
ಪ್ರಾಣಿಗಳಿಗೂ ಊಟ ಸಿಗ್ತಾ ಇದೆ, ಒಳ್ಳೇದಾಗುತ್ತೆ. ಇಂಡಿಯನ್ ಟಿವಿಯವರು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ನಮ್ಮ ಹೋರಾಟದಲ್ಲಿ ಬೆಂಬಲವನ್ನು ನೀಡಿರುವಂತಹ ಇಂಡಿಯನ್ ಟಿವಿ ಅವರಿಗೆ ನಮ್ಮ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಅಲ್ಲಿ ನಿಮಗೆ ತುಂಬ thanks ಹೇಳ್ತಾ ಇದ್ದೀವಿ ಮತ್ತೆ ರೆಸ್ಟೋರ್ ಮಾಡ್ತಾ ಇರೋದಕ್ಕೆ.
ಈ ಬ್ಯಾನ್ ಲಿಫ್ಟ್ ಆಗಿದ್ದಂತ ಈ ಥರ ಚಿಕ್ಕ ಮರಿಗಳಿಗೆ ಇವಾಗ ಊಟ ಸಿಗ್ತಾ ಇದೆ.
ಇಂಡಿಯನ್ ಟಿವಿಯವರಿಗೆ ನಾವು ಹೃತ್ಪೂರ್ವಕವಾದ ವಂದನೆಗಳು ಸಲ್ಲಿಸ್ತೇವೆ.
Thank you so much for Indian T V.